ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ, ಬನ್ನಿ ಅದೇನು ಅಂತ ನೋಡೋಣ. 2-3 ದಿನದಲ್ಲಿ ಕಾಂಗ್ರೆಸ್ಗೆ ಗುಡ್ ಬೈ ಹೇಳೋದಾಗಿ ಪಕ್ಷೇತರ ಅಭ್ಯರ್ಥಿ ಎಸ್.ಪಿ. ದಿನೇಶ್ ಹೇಳಿದ್ದಾರೆ. ಕನ್ನಡ ಮೀಡಿಯಂ ಜೊತೆ ಮಾತನಾಡಿದ ಅವರು, ಪಕ್ಷೇತರ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದು, ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು 2-3 ದಿನದಲ್ಲಿ ಕೈಗೆ ಗುಡ್ ಬೈ ಹೇಳೋದಾಗಿ ಅವರು ಹೇಳಿದ್ದಾರೆ.
ನಿಮಗೆ ಫಲಿತಾಂಶದ ನಿರೀಕ್ಷೆ ಏನಿದೆ ಈ ಚುನಾವಣೆಯಲ್ಲಿ? ಮತ್ತೆ ನಿಮಗೆ ಯಾರು ನಿಮ್ಮ ಕೈ ಹಿಡಿಬಹುದು?
100ಕ್ಕೆ 100 ಭಾಗ ಈ ಚುನಾವಣೆಯನ್ನ ಗೆಲ್ತೇನೆ. ಪದವೀಧರರೇ ಮೇಯ್ನು ಇದರಲ್ಲಿ ಇರ್ತಕ್ಕಂಥ ಮತದಾರರು.
ಹ್ಮ್.
7046 ಸದಸ್ಯರನ್ನ ಒಳಗೊಂಡಿರ್ತಕ್ಕಂಥ ಒಂದು ಬೃಹದಾಕಾರವಾದ
ನಿರೀಕ್ಷೆ ಏನಿದೆ ಈ ಚುನಾವಣೆಯಲ್ಲಿ? ಮತ್ತೆ ನಿಮಗೆ ಯಾರು ನಿಮ್ಮ ಕೈ ಹಿಡಿಬಹುದು?
100ಕ್ಕೆ 100 ಭಾಗ ಈ ಚುನಾವಣೆಯನ್ನ ಗೆಲ್ತೇನೆ. ಪದವೀಧರರೇ ಮೇಯ್ನು ಇದರಲ್ಲಿ ಇರ್ತಕ್ಕಂಥ ಮತದಾರರು.
ಹ್ಮ್.
7046 ಸದಸ್ಯರನ್ನ ಒಳಗೊಂಡಿರ್ತಕ್ಕಂಥ ಒಂದು ಬೃಹದಾಕಾರವಾಗಿ ಬೆಳೆದಿರ್ತಕ್ಕಂಥ ಒಂದು ಸಹಕಾರ ಸಂಘದ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಿದ್ದೇನೆ.
ಹ್ಮ್.
ಬಹಳಷ್ಟು ಜನ ಆ ಸಂಘದ ಸದಸ್ಯರುಗಳು ಕೂಡ ನನಗೆ ಬೆನ್ನೆಲುಬಿಗೆ ಕೇವಲ ಮತದಾರರಾಗಿ ಅಷ್ಟೇ ಅಲ್ಲ, ನನ್ನ ಪರವಾಗಿ ಈಗಾಗಲೇ ಹಲವು ತಾಲೂಕುಗಳನ್ನ ಮತ್ತು ನಗರಗಳನ್ನ ಜವಾಬ್ದಾರಿಯನ್ನು ತೆಗೆದುಕೊಂಡು ಓಡಾಡ್ತಾ ಇದ್ದಾರೆ.
ಹ್ಮ್. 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 ಹ್ಮ್.
ಮತ್ತು ನಮ್ಮ ಶಿಕ್ಷಣ ಸಂಸ್ಥೆನಲ್ಲಿ ಕೆಲಸ ಮಾಡ್ತಕ್ಕಂಥ ಬಹಳಷ್ಟು ಜನ ಉಪನ್ಯಾಸಕರು, ಶಿಕ್ಷಕರು ಮತ್ತು ನಮ್ಮ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿ ಹೊರಗಡೆ ಹೋದಂಥ ಪದವೀಧರರು, ವಿಶೇಷವಾಗಿ ಪದವಿ ಕಾಲೇಜಿನಿಂದ ಹೊರಗೋಗಿ ನಮ್ಮ ಕಾಲೇಜಿನ ಮೇಲೆ ಅಭಿಮಾನ ಇಟ್ಟು ಬಂದಂಥ ಸಂದರ್ಭದಲ್ಲಿ ಅವರು ಕೂಡ ನನ್ನ ಪರವಾಗಿ ಕೆಲಸವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯ ಪ್ರಾರಂಭ ಆಗಿದೆ.
ಹ್ಮ್. ಹ್ಮ್.
ಬಹುಶಃ ಈ ಶಿಕ್ಷಣ ಕ್ಷೇತ್ರದ ಮತ್ತು ಸರ್ಕಾರಿ ನೌಕರರ ಈ ಥರದ ಒಂದು ಹತ್ತಿರದಿಂದ ಬಲ್ಲವನು ನಾನು. ಕಾರಣ 7046 ಜನ ಸಂಘದ ನನ್ನ ಪದವೀಧರ ಸಹಕಾರ ಸಂಘದ ಸದಸ್ಯರಿದ್ರೆ ಅದರಲ್ಲಿ ಶೇಕಡ 50ಕ್ಕಿಂತ ಹೆಚ್ಚು ಸರ್ಕಾರಿ ನೌಕರರೇ ನನ್ನ ಸಂಘದ ಗೌರವಾನ್ವಿತ ಸದಸ್ಯರಿದ್ದಾರೆ.
ಹ್ಮ್. ಹ್ಮ್.
ಹಾಗಾಗಿ ಅವರೆಲ್ಲರ ಜೊತೆ ನೇರವಾದಂಥ ಒಂದು ನಿಕಟವಾದಂಥ ಸಂಪರ್ಕವನ್ನು ನಾನು ಹೊಂದಿದ್ದೇನೆ. ಆ ಕಾರಣ ಈ ಬಾರಿ ನಾನು ಈ ಚುನಾವಣೆಯನ್ನು ಗೆದ್ದೇ ಗೆಲ್ತೇನೆ ಅನ್ನತಕ್ಕಂಥ ಆತ್ಮವಿಶ್ವಾಸ ನನಗಿದೆ.
ಕೊನೆಯ ಪ್ರಶ್ನೆ, ಚುನಾವಣಾ ಫಲಿತಾಂಶ ಏನ್ ಬೇಕಾದ್ರೂ ಫೈಟ್ ಇದು, ಈ ಒಂದು ಯುದ್ಧ.
ಅಂತಿಮವಾಗಿ ನೀವು ಕಾಂಗ್ರೆಸ್ ಬೇರೆನಾ?
ಅಂದ್ರೆ
ಫಲಿತಾಂಶ ಏನೇ ಆದ್ರೂ.
ನಾನೀಗ ಪಕ್ಷೇತರವಾಗಿ ನಾನು ಸ್ಪರ್ಧೆಯನ್ನು ಮಾಡಿದ್ದೇನೆ. ನಾಳೆ ನಾಡಿದ್ರಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದೇನೆ.
ಫಲಿತಾಂಶದ ನಂತರ.
33 ವರ್ಷಗಳ ಕಾಲ ವಿದ್ಯಾರ್ಥಿ ದಶೆಯಿಂದ ಇದ್ದಂತಹ ಪಕ್ಷವನ್ನ ಅತ್ಯಂತ ನೋವಿನಿಂದ ತೊರಿತಕ್ಕಂತಹ ಕ್ಷಣಗಳು ನನ್ನ ಜೀವನದಲ್ಲಿ ಇವತ್ತು ಬಂದಿದೆ.
ಹ್ಮ್ ಹ್ಮ್
ಚುನಾವಣಾ ಫಲಿತಾಂಶ ನಂತರ ನನ್ನ ಪದವೀಧರ ಬಂಧುಗಳು, ನನ್ನ ಮತದಾರರ ಬಂಧುಗಳ ಅಭಿಪ್ರಾಯನ ಪಡೆದು ಮುಂದಿನ ನಿರ್ಧಾರವನ್ನು ನಾನು ಕೈಗೊಳ್ತೇನೆ.
ಹ್ಮ್
ನಾನು ಮರಳಿ ಯಾವ ಪಕ್ಷಕ್ಕೆ ನಾನು ಹೋಗಬೇಕು ಅನ್ನೋ ಮನಸ್ಥಿತಿನಲ್ಲಿ ನಾನು ಹೊಂದಿದ್ದೀನಿ. ಆದರೆ ಅವರ ಸಲಹೆಯನ್ನು ಕೂಡ ನಾನು ಪಡೆದು ತೀರ್ಮಾನವನ್ನು ಕೈಗೊಳ್ತೇನೆ.
ಹ್ಮ್. ಏನೇ ಆದ್ರೂ.
ನಾನೀಗ ನಾಳೆ ನಾಡಿದ್ರಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದೇನೆ.
ಫಲಿತಾಂಶದ ನಂತರ.
33 ವರ್ಷಗಳ ಕಾಲ ವಿದ್ಯಾರ್ಥಿ ದಶೆಯಿಂದ ಇದ್ದಂತಹ ಪಕ್ಷವನ್ನ ಅತ್ಯಂತ ನೋವಿನಿಂದ ತೊರಿತಕ್ಕಂತಹ ಕ್ಷಣಗಳು ನನ್ನ ಜೀವನದಲ್ಲಿ ಇವತ್ತು ಬಂದಿದೆ.
ಹ್ಮ್ ಹ್ಮ್
ಚುನಾವಣಾ ಫಲಿತಾಂಶ ನಂತರ ನನ್ನ ಪದವೀಧರ ಬಂಧುಗಳು, ನನ್ನ ಮತದಾರರ ಬಂಧುಗಳ ಅಭಿಪ್ರಾಯನ ಪಡೆದು ಮುಂದಿನ ನಿರ್ಧಾರವನ್ನು ನಾನು ಕೈಗೊಳ್ತೇನೆ.
ಹ್ಮ್.
ನಾನು ಮರಳಿ ಯಾವ ಪಕ್ಷಕ್ಕೆ ನಾನು ಹೋಗಬೇಕು ಅನ್ನೋ ಮನಸ್ಥಿತಿನಲ್ಲಿ ನಾನು ಹೊಂದಿದ್ದೀನಿ. ಆದರೆ ಅವರ ಸಲಹೆಯನ್ನು ಕೂಡ ನಾನು ಪಡೆದು ತೀರ್ಮಾನವನ್ನು ಕೈಗೊಳ್ತೇನೆ.
ಹ್ಮ್.